ಇಲ್ಲ ಸಾರ್ವಜನಿಕರು ಯಾರು ಇದ್ದಾರಾ? ಪಬ್ಲಿಕ್ಸ್ ಯಾರು ಇದ್ದಾರಾ?
ಅಧ್ಯಕ್ಷ ಅವ್ರು ಮಾತಾಡಿ ಬರ್ರಿ.
ಬರ್ರಪ್ಪ ಮುಂದೆ.
ಅಧ್ಯಕ್ಷ ನೀವೇ ಮಾತಾಡಿ.
ಇಲ್ಲಿಯವರ ನೀವು? ಹಾಂ, ಕೆಲಸ ಆಗ್ತಾ ಇದೆಯಾ ಚೆನ್ನಾಗಿ?
ಸರ್, ಅವ್ರ ಮಾಜಿ ಉಪಾಧ್ಯಕ್ಷ
ಹಾಂ, ಕೆಲಸ ನೋಡ್ಕೋಬೇಕು ನೀವು.
ಸರ್, ಡ್ರೈನೇಜ್ ನೀರೆಲ್ಲ ಈ ಕಡೆ ಸುತ್ತ ಇಲ್ಲಿಗೆ ಬರ್ತದೆ ಸರ್.
ಅದಕ್ಕೆ ಹೇಳಿದ್ದೀನಿ ಈಗ, ಅದಕ್ಕೆ ಮೊದಲು STP ಮಾಡಬೇಕು, ಅದು ಸ್ಕ್ರೀನಿಂಗ್ ಮಾಡಬೇಕು.
ಹ್ಞೂ ಸರ್.
ವಾಟ್ರು ಅಲ್ಲಿ ನೀರು ಕ್ಲಿಯರ್ ಆಗಬೇಕು, ಕ್ಲೀನಾಗಿರೋ ವಾಟ್ರು ಮಾತ್ರ ಕೆರೆಗೆ ಬರಬೇಕು.
ಹ್ಞೂ ಸರ್.
ಅಲ್ಲಿ ಏನಾದರೂ ಕಟ್ಕೊಂಡ್ರೆ ಇಮಿಡಿಯೇಟಾಗಿ ಪ್ರತಿದಿನ ಅದನ್ನು ತೆಗೆದು ತೆಗೆದು ಡಂಪಿಂಗ್ ಯಾರ್ಡ್ಗೆ ಶಿಫ್ಟ್ ಮಾಡಬೇಕು.
ಮತ್ತು ಎಲ್ಲ ಲೈನ್ ಬೇರೆ ಮಾಡ್ಬೇಕು ಸರ್. ಈ ಡ್ರೈನೇಜ್ ಏನಿದೆಯಲ್ಲ ಅದನ್ನು ಬೇರೆ ಮಾಡ್ಬೇಕು ಸರ್.
ಹಾಂ, ಡ್ರೈನೇಜು ಅಂತಂದರೆ ಸಿಟಿ ಡ್ರೈನೇಜ್ ಮಾಡಬೇಕದು.
ಅಲ್ಲ ಸರ್, ಕಂಪ್ಲೀಟ್ ಈ ಸುತ್ತ ಏನು ಬರ್ತದೆ ಎಲ್ಲ ಈ ಕಡೆ ಬರ್ತದೆ ಸರ್.
ಸರ್, ಸುಮಾರು ಈ ಕಡೆ ಭಾಗದಿಂದ ಎಲ್ಲ ಈ ಕೆರೆಗೆ ಬರುತ್ತೆ ಸರ್ ವೇಸ್ಟ್ ಎಲ್ಲ.
ಎಲ್ಲ ವೇಸ್ಟು ಇದು ಡ್ರೈನೇಜ್
ಅಲ್ಲ, ನಿಮಗೆ ಸೋರ್ಸೇ ಇರಲ್ವಲ್ಲ ಇದ್ದದ್ದು ನೀರಿಗೆ. ಕೆರೆಗೆ ನೀರು ಎಲ್ಲಿಂದ ಬರುತ್ತೆ?
ನಾವು ಕೆರೆ ನೀರು ವಾಟರ್ ಇದು ರೈನ್ ವಾಟರ್ ಅಲ್ಲ ಸರ್ ಇರ್ತಿರೋದು, ರೈನ್ ವಾಟರ್ ಅಲ್ಲ ಸರ್ ಇರ್ತಿರೋದು,
ರೀ ಮಳೆ ನೀರು. ಹಾಂ,
ಟಾಯ್ಲೆಟಿಂದೆಲ್ಲ ಇಲ್ಲೇ ಬರ್ತದೆ ಸರ್.
ಚರಂಡಿದೆಲ್ಲ ಬರ್ತದೆ.
ಗೊತ್ತಾಯ್ತು, ನಾನು ಹೇಳೋದು ಗೊತ್ತಾಯ್ತು. ಈಗ
ನೆಕ್ಸ್ಟು ಮೇನ್ ಲೇಕಿಗೆ ಹೋಗುತ್ತೆ ಸರ್.
ಆ ಫಿಲ್ಟರ್ ಆಗಿದ್ದು ವೇಸ್ಟ್ ಏನು ಮಾಡ್ತೀರಿ?
ಸರ್, ಫಿಲ್ಟರ್ ಅಂತಂದರೆ ಇದಕ್ಕೆ ಮೇನ್ ಸೋರ್ಸು ನೀರೇ ಸರ್. ಡೊಮೆಸ್ಟಿಕ್ ವಾಟರ್ ಏನು ಬರ್ತದೆ ಅದೇ ಬರ್ತದೆ ಸರ್.
ಎಲ್ಲ ಕರೆಕ್ಟಪ್ಪ, ಅದು ಡೊಮೆಸ್ಟಿಕ್ ವಾಟ್ರ್ ಬರುತ್ತೆ, ಅದರೊಳಗೆ ಕಸ ಕಡ್ಡಿ ಅದು ಇದು ಎಲ್ಲನೂ ಬರುತ್ತೆ, ಫಿಲ್ಟ್ರ್ ಆಗುತ್ತೆ,
Yes sir. ಹಾಂ ಸರ್. ಸರ್, ಹಾಂ
ಕಸ ಕಡ್ಡಿ ಆ ಥರ ಏನಿಲ್ಲ ಸರ್, ನೀಟಾಗಿದೆ.
ಫಿಲ್ಟ್ರ್ ಆಗುತ್ತೆ. ಹಾಂ,
ನೀರು ನೀಟಾಗಿದೆ ಸರ್. ಕಸ ಕಡ್ಡಿ ತುಂಬಿರೋದು ಆ ಥರ ಇಲ್ಲ.
ಯಾವ ಕಾಲುವೆಲಿ ನಾನು ನೋಡಿದ್ದೀನಮ್ಮ, ಜನಗಳೆಲ್ಲ ಏನು ಬೇಕಾದ್ರೂ ಹಾಕ್ತಾರೆ ಒಳಕ್ಕೆ, ಕಾಲುವೆ ಒಳಗೆ.
ಸರ್, ಸಾಲಿಡ್ ವೇಸ್ಟನ್ನು ಕಾಲಾಂತರವಾಗಿ ನಾವು
ಆ ಸಾಲಿಡ್ ವೇಸ್ಟನ್ನು ನೀವು
ಅದನ್ನು
ತೆಗಿತಾ
ಅದನ್ನು
ತೆಗಿಬೇಕಲ್ಲ.
ಹಾಂ sir,
ಇಮಿಡಿಯೇಟಾಗಿ ಲಿಫ್ಟ್
S,
screening chamber sir.
Screen ಹಾಕ್ತೀರಾ,
Yes sir.
screening chamber
ಕಟ್ಕೊಳುತ್ತೆ ಅಲ್ಲೇ.
ಹಾಂ ಸರ್.
ಅದು ಒಂದು ಕಡೆಗೆ ಮಾಡ್ಕೊಂಡು.
ಅಲ್ಲೇ ನಾನು 2 ಕೆರೆ ವಿಸಿಟ್ ಮಾಡಿದೆ ಧಾರವಾಡದಲ್ಲಿ ಹೋದಾಗ,
ಹಾಂ ಸರ್.
ಎಸ್.
ಅಲ್ಲಿ ಹಾಕಿದ್ದಾರೆ ಆ ಸ್ಕ್ರೀನ್ ಹಾಕಿ ಇದನ್ನೆಲ್ಲ ಹಾಕಿ ಗ್ರಿಲ್ಸ್ ಎಲ್ಲ ಮಾಡಿ ಎಲ್ಲ ಹಾಕಿದ್ದಾರೆ. ಅದಕ್ಕೆ ಮೊದಲು STP ಮಾಡಬೇಕು, ಅದು ಸ್ಕ್ರೀನಿಂಗ್ ಮಾಡಬೇಕು.
ಹ್ಞೂ ಸರ್.
ವಾಟ್ರು ಅಲ್ಲಿ ನೀರು ಕ್ಲಿಯರ್ ಆಗಬೇಕು, ಕ್ಲೀನಾಗಿರೋ ವಾಟ್ರು ಮಾತ್ರ ಕೆರೆಗೆ ಬರಬೇಕು.
ಹ್ಞೂ ಸರ್.
ಅಲ್ಲಿ ಏನಾದರೂ ಕಟ್ಕೊಂಡ್ರೆ ಇಮಿಡಿಯೇಟಾಗಿ ಪ್ರತಿದಿನ ಅದನ್ನು ತೆಗೆದು ತೆಗೆದು ಡಂಪಿಂಗ್ ಯಾರ್ಡ್ಗೆ ಶಿಫ್ಟ್ ಮಾಡಬೇಕು.
ಮತ್ತು ಎಲ್ಲ ಲೈನ್ ಬೇರೆ ಮಾಡ್ಬೇಕು ಸರ್. ಈ ಡ್ರೈನೇಜ್ ಏನಿದೆಯಲ್ಲ ಅದನ್ನು ಬೇರೆ ಮಾಡ್ಬೇಕು ಸರ್.
ಹಾಂ, ಡ್ರೈನೇಜು ಅಂತಂದರೆ ಸಿಟಿ ಡ್ರೈನೇಜ್ ಮಾಡಬೇಕದು.
ಅಲ್ಲ ಸರ್, ಕಂಪ್ಲೀಟ್ ಈ ಸುತ್ತ ಏನು ಬರ್ತದೆ ಎಲ್ಲ ಈ ಕಡೆ ಬರ್ತದೆ ಸರ್.
ಸರ್, ಸುಮಾರು ಈ ಕಡೆ ಭಾಗದಿಂದ ಎಲ್ಲ ಈ ಕೆರೆಗೆ ಬರುತ್ತೆ ಸರ್ ವೇಸ್ಟ್ ಎಲ್ಲ.
ಎಲ್ಲ ವೇಸ್ಟು ಇದು ಡ್ರೈನೇಜ್
ಅಲ್ಲ, ನಿಮಗೆ ಸೋರ್ಸೇ ಇರಲ್ವಲ್ಲ ಇದ್ದದ್ದು ನೀರಿಗೆ. ಕೆರೆಗೆ ನೀರು ಎಲ್ಲಿಂದ ಬರುತ್ತೆ?
ನಾವು ಕೆರೆ ನೀರು ವಾಟರ್ ಇದು ರೈನ್ ವಾಟರ್ ಅಲ್ಲ ಸರ್ ಇರ್ತಿರೋದು, ರೈನ್ ವಾಟರ್ ಅಲ್ಲ ಸರ್ ಇರ್ತಿರೋದು,
ರೀ ಮಳೆ ನೀರು. ಹಾಂ,
ಟಾಯ್ಲೆಟಿಂದೆಲ್ಲ ಇಲ್ಲೇ
ಗೊತ್ತಾಯ್ತು,
ಚರಂಡಿದೆಲ್ಲ ಬರ್ತದೆ.
ಬರ್ತದೆ. ಹ್ಞೂ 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 ಹಾಂ ಹ್ಞೂ ಸರ್.
ನಾನು ಹೇಳೋದು ಗೊತ್ತಾಯ್ತು. ಈಗ ಮನೇಲೆಲ್ಲ ಬಿಟ್ಟಿದ್ದೆಲ್ಲ ಇದು ಅದೆಲ್ಲ
ಹ್ಞೂ ಸರ್.
ಹೌದು ಸರ್, ಹೌದು.
ಹ್ಞೂ ಸರ್. ಹ್ಞೂ ಸರ್.
ಬರುತ್ತೆ, ಅದನ್ನು ಫಿಲ್ಟರ್ ಮಾಡಬೇಕು.
ಹಾಂ
ಹ್ಞೂ.
ಅದಕ್ಕೋಸ್ಕರ ಅದಕ್ಕೆ ಫಿಲ್ಟರ್ ಹಾಕಿ ಅಂತ ಹೇಳಿದ್ದೀನಿ. ಈಗ ಒಂದು ಎರಡು ಕಡೆ ಎಷ್ಟು ಕಡೆ ಹಾಕ್ತೀವಿ?
ಈ ಎರಡು ಕಡೆ ಇದೆ ಸರ್.
2 ಕಡೆ ಫಿಲ್ಟರ್ ಹಾಕಬೇಕು. ಅದನ್ನು ಎಲ್ಲಿಂದ ಬರುತ್ತೆ ಅದನ್ನೆಲ್ಲನೂ ಅಲ್ಲಿಗೆ ಬಿಡಬೇಕು.
ಹಾಂ.
ಅಲ್ಲಿಗೆ ಬಿಟ್ಟಾಗ ಕಂಪ್ಲೀಟ್ ಫಿಲ್ಟರ್ ಆಗಿ ಅಲ್ಲಿ ಒಳ್ಳೆ ವಾಟ್ರ್ ಮಾತ್ರ ಒಳಗೆ ಬರುತ್ತೆ. ವೇಸ್ಟ್ ವಾಟ್ರು ಮತ್ತು ಅದರೊಳಗೆ ಬಂದಿದ್ದ ಕಸ ಕಡ್ಡಿ ಈ ಪ್ಲಾಸ್ಟಿಕ್ಕು ಹಾಳು ಮೂಳು ಎಲ್ಲ ಹಾಕಿರ್ತಾರೆ ಜನ.
ಹಿಂದೆ ಬನ್ನಿ ರಾಘವೇಂದ್ರ ಅವ್ರೆ.